ಏನೇನಾದ್ರೂ ಸಂತಾಪ ಸೂಚಿಸ್ತಾರೆ. ಬಟ್ ಇಂಥ ಟೈಮ್ ಅಲ್ಲಿ ಇಷ್ಟು ದೊಡ್ಡ ದುರಂತ ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ಇಷ್ಟ್ಯಾಕೆ ಇತ್ತಲ್ಲ ಸರ್ ಅವ್ರ ಬಗ್ಗೆ?
ಅವರು ಸೆಂಟ್ರಲ್ ಮಿನಿಸ್ಟರ್ ಬರ್ತಾರೆ. ಅವರು ಸೆಂಟ್ರಲ್ ಮಿನಿಸ್ಟರ್ ನಿನ್ನೆ ಬಂದಿದ್ರು ಸರ್. ಕೇಂದ್ರ ಮತ್ತೆ ರಾಜ್ಯ ಅಂತ ರಾಜಕಾರಣ ಮಾಡ್ತಾ ಇದಾರೆ ಅಂತ ಆರೋಪ.
ಅಲ್ಲ, ಚುನಾವಣೆ ಚುನಾ
ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಸರ್, ಕೇಂದ್ರ ಮತ್ತು ರಾಜ್ಯಕ್ಕೆ ರಾಜ್ಯ
ನಿಮ್ಮ ಮೇಲೆ ಆರೋಪ ಮಾಡೋಗಿದ್ದಾರೆ.
ನಾನು ಇದರಲ್ಲಿ ಇದರಲ್ಲಿ ರಾಜಕಾರಣ ಮಾಡಕ್ ಹೋಗಲ್ಲ.
ರಾಜಕೀಯ ಮಾಡ್ತಿದ್ರು. ಬಟ್ there Singh ಅವರು.
ಹೇಳಪ್ಪ ಇಲ್ಲಿ, ಅವ್ರು ಅವ್ರು ಮಾಡಿದ್ರೆ ನಾನ್ ರಾಜಕಾರಣ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ? ಈಗ ಕುಮಾರಸ್ವಾಮಿ ರಾಜಕಾರಣ ಮಾಡಿದ್ರೆ
ಭರತ, ನಮ್ ಲೋಗೋ ನಮ್ ಲೋಗೋ ಈ ದಂಡಿಗೆ ಇಟ್ಟಿದಾರಲ್ಲ.
ನಾ ರಾಜಕಾರಣ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ?
ಯಾವ
ನಮ್ಗೆ ಕೇಂದ್ರ ಸರ್ಕಾರದಿಂದ ಕೂಡ ಮನವಿ ಮಾಡಿದ್ದೀವಿ, ಅವರು ಕೂಡ ಬಂದಿದ್ದಾರೆ.
ಏ ಲೋಗೋ ಬೀಳುತ್ತೆ.
ನಾವು ಈಗ ಇದೆಲ್ಲ ಎನ್ ಡಿ ಆರ್ ಎಫ್ ನವರು ಕೂಡ ಇದ್ದಾರೆ, ಎಸ್ ಡಿ ಆರ್ ಎಫ್ ಕೂಡ ಇದ್ದಾರೆ, ನೇವಿಯವರು ಕೂಡ ಇದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ನಾನು ಈಗ ಯಾರ ಮೇಲೂ ಕೂಡ ದೋಷ ಹೊರಿಸ್ಲಿಕ್ಕೆ ಹೋಗೋದಿಲ್ಲ. ಅವ್ರ ಮೇಲೆ ಬಿಜೆಪಿ ಅವರು ಇಲ್ಲಿ ಮಣ್ಣೆರಚಾಟ ಕೆಲಸ ಆಗಬಾರ್ದು. ಇದ್ರು ಈಗ ಪಾಪ ಸತ್ತೋಗಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರ ಕುಟುಂಬದವರ ಅವ್ರ ಭಾವನೆ ನಾವು ಕೊಡ್ತಕ್ಕಂಥ ಪರಿಹಾರದಿಂದ ಅವ್ರ ಜೀವ ವಾಪಸ್ ಬರಲ್ಲ. ಇದು ಪ್ರಾಕೃತಿಕವಾಗಿ ಆಗಿರ್ತಕ್ಕಂಥ ಘಟನೆ. ಅದರಿಂದ ಇದನ್ನ ನಾವು ಮಾಡಿ ಉಳಿಸ್ಲಿಕ್ಕೆ ಸಾಧ್ಯ ಆದ್ರೆ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆಗದೆ ಹೋದ್ರೆ ಅವ್ರನ್ನ ಡೆಡ್ ಬಾಡಿನ ರಿಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದು ಹೊಳೆ ಇರ್ಲಿ ಅಥವಾ.
ಭರತ, ನಮ್ ಲೋಗೋ ಈ ದಂಡಿಗೆ ಇಟ್ಟಿದೆಯಲ್ಲ, ಲೋಗೋ ಇಲ್ಲಿ ಹಳೆ ಒಂದು ಬರುತ್ತೆ, ಈ ದಂಡಿಗೆ ಇಟ್ಟಿದ್ದೀರ.
ಸರ್.